Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಹೃದಯೆಂಬ ಹಲಗೆಯಲ್ಲಿ ದೇವರ ಆಜ್ಞೆಗಳು ಭಾಗ -1. ಹೃದಯವೆಂಬ ಹಲಗೆಯಲ್ಲಿ ದೇವರ ಆಜ್ಞೆಗಳು ಭಾಗ -1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಇಬ್ರಿಯರಿಗೆ 8ನೇ ಅಧ್ಯಾಯ 8ರಿಂದ 12. ಆದರೆ ದೇವರು ಆ ಒಡಂಬಡಿಕೆಗೆ ಸೇರಿದವರ ಮೇಲೆ ತಪ್ಪು ಹೊರಿಸಿ ಹೀಗೆಂದನು, ಇಗೋ, ನಾನು ಇಸ್ರಾಯೇಲ್ ವಂಶದವರೊಂದಿಗೂ ಯೆಹೂದ ವಂಶದವರೊಂದಿಗೂ ಹೊಸದಾಗಿರುವ ಒಂದು ಒಡಂಬಡಿಕೆಯನ್ನು ಮಾಡಿಕೊಳ್ಳುವ ದಿನಗಳು ಬರುವು ಎಂದು ಕರ್ತನು ಹೇಳುತ್ತಾನೆ. ಆದರೆ ಈ ಹಿಂದೆ ಮೋಶೆ ಮುಖಾಂತರ 40 ವರ್ಷ ಇಸ್ರಾಯೇಲರಿಗೆ ದೇವರ ವಿಷಯಗಳನ್ನು ತಿಳಿಸಿದರು. ಅವರು ಕೇಳಲಿಲ್ಲ, ಮಾತು ಕೇಳಲಿಲ್ಲ. ಆದ್ದರಿಂದ ಬಹಳ ಕಷ್ಟ, ಸಂಕಟ, ದುಃಖಗಳಿಗೆ ಒಳಗಾದರು ಎಂಬುದಾಗಿ ನಾವು ವಿಮೋಚನಾ ಕಾಂಡದಲ್ಲಿಯೂ ಅರಣ್ಯಕಾಂಡದಲ್ಲಿಯೂ ಇದನ್ನು ಓದುತ್ತೇವೆ. ಅದು ಇವತ್ತಿಗೂ ನಡೆಯುತ್ತದೆ. ಆದರೆ ಮತ್ತೆ ಕೂಡ ಅಲ್ಲಿ ಏನು ಹೇಳ್ತಾರೆ ಅಂದರೆ, ಇಸ್ರೇಲ್ ವಂಶದವರು ಅಂದರೆ ಯಹೂದ ವಂಶದವರು ನಾನು ಹೊಸದಾಗಿ ಒಂದು ಒಡಂಬಡಿಕೆಯನ್ನು ಮಾಡ್ಕೊಳ್ತೇನೆ, ಯಾಕೆಂದರೆ ಅವರು ಮೊದಲು ಕೇಳಲಿಲ್ಲ, ಆದ್ರಿಂದಾಗ ನಿಮ್ಮ ನಿಮ್ಮ ತಪ್ಪುಗಳು ನಿಮಗೆ ಅರ್ಥವಾಗಲಿಲ್ಲ, ನಿಮ್ಮ ತಪ್ಪುಗಳನ್ನು ತಿಳಿಸಿಕೊಡುವಂಥ ಒಂದು ಒಡಂಬಡಿಕೆಯನ್ನು ಮಾಡ್ಕೊಳ್ತೇನೆ ಅಂತೇಳಿ ದೇವರು ಹೇಳಿದರು. ಹಾಗೆ ಇವತ್ತು ದೇವರು ಆರಿಸಿಕೊಂಡಾದ ನಮಗೂ ಕೂಡ ದೇವರನ್ನು ಅರಿತ ಮೇಲೆ ಕೂಡ ನಾವು ಬಹಳ ತಪ್ಪುಗಳನ್ನು ಮಾಡಿದ್ದೇವೆ, ಮಾಡ್ತಲೇ ಇದ್ದೇವೆ. ಕೆಲವರಿಗೆ ಪಾಪ ಪಾಪ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಆ ಪಾಪವನ್ನು ತಿಳಿಯಪಡಿಸುವುದೇ ಒಂದು ಒಡಂಬಡಿಕೆಯಾಗಿದೆ ದೇವರದ್ದು. ಅದುವೇ ವಿಮೋಚನಾ ಕಾಂಡ 20ನೇ ಅಧ್ಯಾಯದಲ್ಲಿ ಮತ್ತು ಧರ್ಮೋಪದೇಶ ಕಾಂಡ 5ನೇ ಅಧ್ಯಾಯದಲ್ಲಿ 10 ಆಜ್ಞೆಗಳು, ದಶಾಜ್ಞೆಗಳು. ಇದು ಅವರವರ ಪಾಪಗಳನ್ನು ತಿಳಿಸಿಕೊಡುವಂಥದ್ದು. ಆದರೆ ಆ ಪಾಪಗಳಿಂದ ನಮಗೆ ಪಾಪ ಕ್ಷಮಾಪಣೆ ಇಲ್ಲ. ಅದು ತಿಳಿದ ಮೇಲೆ ದೇವರಿಗೆ, ಯೇಸುವಿಗೆ ನಾವು ಶರಣು ಹೋದ ಮೇಲೆ ಅದನ್ನು ಬಿಟ್ಟು ಜೀವಿಸಿದಾಗಲೇ ನಮಗೆ ಆಶೀರ್ವಾದ. ಇದುವೇ ಆಗಿದೆ ಒಡಂಬಡಿಕೆ ಮಾಡಿಕೊಳ್ಳುವ ದಿನಗಳು. ಹಾಗೆ ದೇವರು ದರ್ಶನ ಕೊಟ್ಟ ಮೇಲೆ ಯಾರ ಹೃದಯದಲ್ಲಿ ಈ 10 ಆಜ್ಞೆಗಳು ಸಂಪೂರ್ಣವಾಗಿ ಅಡಕವಾಗಿದೆಯೋ ಅವರಲ್ಲಿ ದೇವರು ಒಡಂಬಡಿಕೆ ಮಾಡಿಕೊಂಡಿದ್ದಾರೆ ಎಂಬುದಾಗಿ ಇದರ ಅರ್ಥ. ಬರೀ ಇವತ್ತು ವಿಮೋಚನ ಕಾಂಡ 20ನೇ ಅಧ್ಯಾಯದಲ್ಲಿ, ಧರ್ಮೋಪದೇಶ ಕಾಂಡ 5ನೇ ಅಧ್ಯಾಯದಲ್ಲಿ ಓದಬಹುದು. ಅದು ಓದುವುದು ಮಾತ್ರವಲ್ಲ, ಆ 10 ಆಜ್ಞೆಗಳಲ್ಲಿ ಒಂದೊಂದು ಆಜ್ಞೆಗಳಿಗೆ ಎಷ್ಟೆಷ್ಟೋ ವಿಷಯಗಳು ಒಳಪಟ್ಟಿವೆ.
ಅದನ್ನು ಬಿಡಿ ಬಿಡಿಯಾಗಿ ತಿಳ್ಕೊಂಡು ಯಾರ ಹೃದಯದಲ್ಲಿ ಇದು ಬಾಯಿಪಾಠ ಇದೆಯೋ ಅವರಲ್ಲಿ ಮಾತ್ರ ದೇವರು ಒಡಂಬಡಿಕೆಯನ್ನು ಮಾಡಿಕೊಂಡಿದ್ದಾನೆ. ಆದರೆ ಇಸ್ರಾಯೇಲರಿಗೆ ಮತ್ತೆ ಆಮೇಲೆ ಏನ್ ಮಾಡಿದ್ರು, ಸೀನಾಯಿ ಬೆಟ್ಟದಲ್ಲಿ ದೇವರು ಮೋಶೆಯನ್ನು ಸೀನಾಯಿ ಬೆಟ್ಟಕ್ಕೆ ಕರೆದು 10 ಆಜ್ಞೆಗಳನ್ನ ಬರೆದು ಕೊಟ್ಟರು. ಆದರೆ ಮೋಶೆ ಅದನ್ನು ತೆಗೆದುಕೊಂಡು ಬಂದು ಇವರ ಮೇಲೆ ಕೋಪದಲ್ಲಿ ಅದನ್ನು ಒಡೆದು ಹಾಕಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇಲೆ ಮತ್ತೆ ಮೋಶೆಗೆ ಪುನಃ 10 ಆಜ್ಞೆಗಳನ್ನ ಕೊಟ್ಟರು, ಅದು ಕಲ್ಲಿನ ಮೇಲೆ. ಆದರೆ ಇವತ್ತು ಕಲ್ಲಿನ ಮೇಲೆ ಕೊಡ್ತಾ ಇಲ್ಲ ದೇವರು. ಯಾರನ್ನು ಕರೆದಿದ್ದಾರೋ, ಯಾರ ದೇವರನ್ನು ಸ್ವೀಕಾರ ಮಾಡಿದ್ದಾರೋ ಅಂಥವರ ಬಾಯಲ್ಲಿ 10 ಆಜ್ಞೆಗಳು ಬಾಯಿಪಾಠ. ಈಗಲೇ ಹೇಳಿದಾಗೆ ಒಂದೊಂದು ಆಜ್ಞೆಗಳಿಗೆ ಎಷ್ಟೋ ವಿಷಯಗಳು ಒಳಪಟ್ಟಿವೆ, ಅದು ಪೂರ್ತಿ ಇರಬೇಕು. ಈಗ ಉದಾಹರಣೆಗೆ, ನಾನಲ್ಲದೆ ನಿಮಗೆ ಬೇರೆ ದೇವರು ಇರಬಾರ್ದು, ನಾನಲ್ಲದೆ ಬೇರೆ ದೇವರು ಇರಬಾರ್ದು ಅಂತ ಹೇಳಿದ್ರೆ ಆ ದೇವರು ಯಾರು, ಹಾಗೆ ಹೇಳಬೇಕಾದ್ರೆ ಕಾರಣ ಏನು, ಆ ದೇವರ ಒಂದು ರೂಪ ಯಾವುದು, ದೇವರು ಏನೇನು ಮಾಡಿದ್ರು, ಯಾವ ರೂಪದಲ್ಲಿ ಕಂಡು ಬಂದ್ರು, ಪ್ರತಿ ಒಂದನ್ನ ತಿಳಿದುಕೊಳ್ಳುವುದೇ ಆಜ್ಞೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಯಾರ ಹೃದಯದಲ್ಲಿ 10 ಆಜ್ಞೆಗಳು ಬಿಡಿ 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 ಬಿಡಿಯಾಗಿ ಬಾಯಿ ಪಾಠ ಇದೆಯೋ ಅವರಲ್ಲಿ ದೇವರು ಒಡಂಬಡಿಕೆ ಮಾಡಿಕೊಂಡಿದ್ದಾರೆ ಅಂತ ಇದರ ಅರ್ಥ. ಹಾಗೆ ಇಬ್ರಿಯ 8:9 ಹೋಗೋಣ. ಈ ಒಡಂಬಡಿಕೆಯು ನಾನು ಇತರ ಪಿತೃಗಳನ್ನು ಕೈ ಹಿಡಿದು ಐಗುಪ್ತ ದೇಶದೊಳಗಿಂದ ಕರಕೊಂಡು ಬಂದ ಕಾಲದಲ್ಲಿ ಅವರ ಸಂಗಡ ಮಾಡಿಕೊಂಡ ಒಡಂಬಡಿಕೆ ಎಂತಲ್ಲ. ಆದರೆ ನೋಡಿ, ಅಲ್ಲಿಂದ ಕರ್ಕೊಂಡು ಬಂದಾಗ ಮಾಡಿಕೊಂಡ ಒಡಂಬಡಿಕೆ ಅಂದರೆ ಇದೇ 10 ಆಜ್ಞೆಗಳು ಮೋಶೆ ಮುಖಾಂತರ ಕೊಟ್ಟರು, ಅದು ಒಡೆದು ಹೋಯಿತು. ಅದು ಅಲ್ಲ, ಈಗ ಅವರವರ ಹೃದಯದಲ್ಲೇ ಇರುವಂಥ ಒಡಂಬಡಿಕೆ. ಯಾರನ್ನು ಕರೆದಿದ್ದಾರೋ, ಸ್ವೀಕಾರ ಮಾಡಿದ್ದಾರೋ ಅವರ ಹೃದಯದಲ್ಲಿ, ಅವರಲ್ಲಿ ಬಾಯಿಪಾಠ ಇರ್ತದೆ ಈ ಒಡಂಬಡಿಕೆ. ಅಂಥವರಿಗೆ ಜ್ಞಾನವನ್ನು ಕೊಟ್ಟಿರ್ತಾರೆ ಅಂತ ಇದರ ಅರ್ಥ. ಅವರು ನನ್ನ ಒಡಂಬಡಿಕೆಯಲ್ಲಿ ಸ್ಥಿರವಾಗಿ ನಿಲ್ಲಲಿಲ್ಲವಾದ್ದರಿಂದ ನಾನು ಅವರ ಚಿಂತೆಯನ್ನು ಬಿಟ್ಟೆನೆಂದು ಕರ್ತನು ಹೇಳುತ್ತಾನೆ. ನೋಡಿ, ಇಸ್ರಾಯೇಲರಿಗೆ 10 ಆಜ್ಞೆಗಳನ್ನು ಕೊಟ್ಟಾಗ ಅದರಂತೆ ಅವರು ನಡ್ಕೊಳ್ಳಿಲ್ಲ, ಬದಲಾಗಿ ಈ ಕಡೆ ಪ್ರಾಪಂಚಿಕ ಕಡೆಗೆ ಹೋದರು, ದೇವರ ಮಾತನ್ನು ಕೇಳಲೇ ಇಲ್ಲ, ಅವರನ್ನು ಕೈ ಬಿಟ್ಟರು. ಆದರೆ 20 ವರ್ಷದ ಮೇಲ್ಪಟ್ಟ 6 ಲಕ್ಷ ಗಂಡಸರಲ್ಲಿ ಬರೀ ಇಬ್ಬರು ಮಾತ್ರ ಕಾನಾನ್ ದೇಶವನ್ನು ಸೇರಿದರು, ಯೆಹೋಶುವ ಮತ್ತು ಕಾಲೇಬ. ಅಲ್ಲಿಂದ 20 ವರ್ಷ ಕೆಳಪಟ್ಟವರಲ್ಲಿ ಮತ್ತೆ ಅವರಿಗೆ 20 ವರ್ಷ ಆದ ಮೇಲೆ 1,44,000 ಮಂದಿಯನ್ನ ದೇವರು ಆರಿಸಿಕೊಂಡರು, ಅವರಿಗೆ ಮುದ್ರೆಯನ್ನು ಒತ್ತಿದರು ಎಂಬುದಾಗಿ ನಾವಿದನ್ನ ಪ್ರಕಟಣೆ ಗ್ರಂಥದಲ್ಲಿ ಓದುತ್ತೇವೆ. ಆದ್ದರಿಂದ ಇವತ್ತು ಕೂಡ 10 ದಶಾಜ್ಞೆಗಳು ಅನೇಕರು ನಮಗೆ ಬೇಡ ಬೇಡ, ಅದು ಹಳೆ ಒಡಂಬಡಿಕೆ ಸತ್ತು ಹೋಗಿದೆ ಹಾಗೆ ಅಂತ ಹೇಳ್ತಾರೆ. ಇದು ಬಹಳ ದೊಡ್ಡ ತಪ್ಪು. ಇದರ ಬಗ್ಗೆ ಹಿಂದೆ ನಿಮಗೆ ಸುಮಾರು ಸಲ ನಾನು ವಿಷಯವನ್ನು ತಿಳಿಸಿದ್ದೇನೆ. ಎರಡೂ ನಮಗೆ ಬೇಕು, ಹೊಸ ಒಡಂಬಡಿಕೆ, ಹಳೆ ಒಡಂಬಡಿಕೆ. ಕೆಲವೊಂದು ವಿಷಯವನ್ನು ತಿದ್ದುಪಡಿ ಮಾಡಿದ್ದಾರೆ, ಬಿಟ್ಟಿದ್ದಾರೆ, ಅದನ್ನು ಕೂಡ ನಾವು ಅಂಥದನ್ನು ನಾವು ಬಿಡಬೇಕಾಗ್ತದೆ. ಪ್ರತಿಯೊಂದನ್ನು ಅರ್ಥ ಮಾಡಿ ನಾವು ಸ್ವೀಕಾರ ಮಾಡಬೇಕಾಗ್ತದೆ ಎಂಬುದಾಗಿ.
ಹಾಗೆ ಇವತ್ತು ಅಂಥವರನ್ನು ಇವತ್ತು ನಮ್ಮಲ್ಲಿ ಕೂಡ 10 ದಶಾಜ್ಞೆಗಳು ಬೇಡ ಅಂತೇಳಿ ಯಾರು ಬಿಡ್ತಾರೋ ಅಂಥವರನ್ನ ದೇವರು ತಳ್ಳಿ ಬಿಟ್ಟಿದ್ದಾನೆ ಅಂತ ಇದರ ಅರ್ಥ. ಅವ್ರು ಯಾರೇ ಆಗಿರಲಿ ಹಾಗೆ ಇರಲಿ. 10ನೇ ವಚನ, ಆ ದಿನಗಳು ಬಂದ ಮೇಲೆ ನಾನು ಇಸ್ರಾಯೇಲ್ ವಂಶದವರಿಗೆ ಮಾಡಿಕೊಳ್ಳುವ ಒಡಂಬಡಿಕೆ ಹೀಗಿರುವುದು, ನನ್ನ ಆಜ್ಞೆಗಳು ಅವರ ಮನಸ್ಸಿನಲ್ಲಿ ಇಡುವೇನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಬರೀ ಬೈಬಲ್ ಓದಿ ಹೇಳೋದು ಮಾತ್ರವಲ್ಲ, ಇವತ್ತು ಸರಿಯಾದ ಒಂದು ದೇವರಿಂದ ಆಯ್ಕೆಗೊಂಡವರಾದರೆ, ದೇವರು ಸ್ವೀಕಾರ ಮಾಡಿದಾದರೆ 10 ದಶಾಜ್ಞೆಗಳು ವಿಮೋಚನಕಾಂಡ 20ನೇ ಅಧ್ಯಾಯದಲ್ಲಿ 1ರಿಂದ 17ರವರೆಗೆ, ಧರ್ಮೋಪದೇಶಕಾಂಡ 5ನೇ ಅಧ್ಯಾಯದಲ್ಲಿ ಅದು ಎರಡು ಒಂದೇ. ಆದರೆ ಅವರ ಮನಸ್ಸಿನಲ್ಲೇ ಇರ್ತದೆ ಪ್ರತಿಯೊಂದು ಕೆಲಸ ಕಾರ್ಯಗಳು. ಅವರ ತಪ್ಪುಗಳನ್ನು ಅವರು ಅರ್ಥ ಮಾಡ್ಕೊಳ್ಬೋದು, ಇತರರ ತಪ್ಪುಗಳನ್ನು ಕೂಡ ಅರ್ಥ ಮಾಡಿಕೊಳ್ಳಬಹುದು. ಹಾಗೆ ಅವರ ಮನಸ್ಸಿನಲ್ಲಿ ಇಡುವೇನು. ಇದರಲ್ಲಿ ನಾವು ತಿಳ್ಕೊಳ್ಬೇಕು, ಯಾರ್ಯಾರ ಮನಸ್ಸಿನಲ್ಲಿ ಇದೆಯೋ, ಬೈಬಲ್ ಇಲ್ಲದೆ ಯಾರು 10 ಆಜ್ಞೆಗಳನ್ನು ಮಾತನಾಡ್ತಾರೋ, ಯಾರು ತಿಳಿಸ್ತಾರೋ ದೇವರ ವಾಕ್ಯಗಳನ್ನ, ಬಾಕಿ ವಾಕ್ಯಗಳು ಇರ್ಬೋದು, ಆದರೆ 10 ಆಜ್ಞೆಗಳನ್ನ ಯಾರು ತಿಳಿಸ್ತಾರೋ ಅವರನ್ನು ದೇವರ ಸ್ವೀಕಾರ ಮಾಡಿದ್ದಾರೆ, ಅವರೊಂದಿಗೆ ಒಡಂಬಡಿಕೆಯನ್ನ ಮಾಡಿಕೊಂಡಿದ್ದಾರೆ ಅಂತ ಇದರ ಅರ್ಥವಾಗಿದೆ. ಅವರ ಮನಸ್ಸಿನಲ್ಲಿ ಇಡುವೆನು, ಅವರ ಹೃದಯದ ಮೇಲೆ ಅವುಗಳನ್ನು ಬರೆಯುವೆನು. ನೋಡಿ, ಅವರ ಹೃದಯ, ಮೋಶೆ ಏನ್ ಮಾಡಿದ್ರು ಆಗ್ಲೇ ಹೇಳಿದಾಗೆ 2 ಸಲ 10 ಆಜ್ಞೆಗಳು ಕಲ್ಲಿನ ಮೇಲೆ ಕೊಟ್ಟರು. ಆದರೆ ಇವತ್ತು ಕಲ್ಲಲ್ಲ, ಕಲ್ಲಿನ ಮೇಲೆ ಕೊಡ್ತಾ ಇಲ್ಲ. ದೇವರು ಪ್ರತಿಯೊಬ್ಬರ ಹೃದಯ ಜ್ಞಾನದಲ್ಲಿ ಮನಸ್ಸಿನಲ್ಲಿ ಬರೆಯುವರಾಗಿದ್ದಾರೆ. ಮನಸ್ಸಿನಲ್ಲಿ ಇಡುವಂಥದ್ದು, ಹೃದಯದಲ್ಲಿ ಇಡುವಂಥದ್ದು, ಅದು ಇದ್ದವರು ಪ್ರತಿಯೊಂದು ಮಾತಿಗೆ ನೀನು ಇಂತಲ್ಲೇ ತಪ್ಪಿ ಹೋಗಿದ್ದೀಯಪ್ಪ ಎಂಬುದಾಗಿ ಬೈಬಲ್ ಅಂದರೆ ಗ್ರಂಥಗಳು ಇಲ್ಲದೆ 10 ಆಜ್ಞೆಗಳನ್ನು ತಿಳಿಯಪಡಿಸ್ತಾರೆ. ಅದು ಹೃದಯ ಮೇಲೆ ಬರೆಯುವಂಥದ್ದು. ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು. ನೋಡಿ, ಅಂಥವರಿಗೆ ಮಾತ್ರ ಸರ್ವ ಸೃಷ್ಟಿಕರ್ತನಾದ ಯೆಹೋವನು ಯೇಸು ಕ್ರಿಸ್ತನು ಪರಮಾತ್ಮನು ಭಗವಂತನು ದೇವರಾಗಿದ್ದಾನೆ. ಎಲ್ಲರಿಗೂ ದೇವರು ಅಲ್ಲ. ಅಂಥವರು ದೇವರಿಗೆ ಪ್ರಜೆಯಾಗಿದ್ದಾರೆ, ದೇವರ ಜನವಾಗಿದ್ದಾರೆ. ನಾನು ದೇವರ ಮಗ, ನಾನು ದೇವರ ಮಗಳು, ಈ ಕಡೆ ದೇವರು ಬೇಕು, ಪ್ರಾಪಂಚಿಕ ಬೇಕು, ಮಾಯ ಬೇಕು, ಮಂತ್ರ ಬೇಕು, ಹಣದ ಹಿಂದೆ ಓಡಬೇಕು, ಅಲಂಕಾರ ಮಾಡಬೇಕು, ಸ್ಟೈಲ್ ಮಾಡಬೇಕು, 10 ಆಜ್ಞೆಗಳು ಎಲ್ಲವನ್ನು ತಿಳ್ಕೊಂಡಾಗ ಅದೆಲ್ಲ ಬರ್ತದೆ. ಅಂಥವರಿಗೆ ದೇವರು ಅಲ್ಲವೇ ಅಲ್ಲ, ಅಂಥವರು ಪ್ರಜೆ ಅಲ್ಲವೇ ಅಲ್ಲ. ಬಾಯಿ ತೆರೆದ್ರೆ, ಕೂತ್ರೆ, ಎದ್ರೆ, ನಿಂತ್ರೆ, ಮಾತನಾಡುವಾಗ, ಇನ್ನೊಬ್ಬರನ್ನು ಯೋಚನೆ ಮಾಡುವಾಗಲೂ ಅವರವರ ತಪ್ಪುಗಳು ಅವರವರು ಒಪ್ಪಿಕೊಂಡು ಪಶ್ಚಾತ್ತಾಪ ಪಡಬೇಕಾದ್ರೆ 10 ಆಜ್ಞೆಗಳೇ ಪ್ರಾಮುಖ್ಯ. ಇದುವೇ ದೇವರೊಂದು ಹೊಸ ಒಡಂಬಡಿಕೆಯನ್ನು ಮಾಡಿಕೊಳ್ಳುವಂಥದ್ದು. ಅಂಥವರಿಗೆ ಮಾತ್ರ ಸರ್ವ ಸೃಷ್ಟಿಕರ್ತನಾದ ದೇವರು ದೇವರಾಗಿದ್ದಾರೆ. ಇಂಥವರು ಮಾತ್ರ ಯಾರ ಮನಸ್ಸಲ್ಲಿ ಹೃದಯದಲ್ಲಿ ಇದೆಯೋ ಅವರು ಮಾತ್ರ ಪ್ರಜೆಯಾಗಿದ್ದಾರೆ. 11ನೇ ವಚನ, ಒಂದೇ ಊರಿನವರು ಅಣ್ಣ ತಮ್ಮಂದಿರು ಒಬ್ಬರಿಗೊಬ್ಬರು ಕರ್ತರ ಜ್ಞಾನವನ್ನು ಪಡೆಯಿರು ಎಂದು ಬೋಧಿಸಬೇಕಾಗಿರುವುದಿಲ್ಲ. ಅಂಥವರು ಯಾರ ಮಾತನ್ನು ಕೇಳುವುದಿಲ್ಲ. ದೇವರು ಯಾರೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ, 10 ಆಜ್ಞೆಗಳು ಯಾರ ಮನಸ್ಸಲ್ಲಿ ಹೃದಯದಲ್ಲಿ ಬಾಯಿಪಾಠವಾಗಿ ಇದೆಯೋ ಅಂಥವರು ಇನ್ನೊಬ್ಬರ ವಾಕ್ಯವನ್ನು ಕೇಳುವುದಿಲ್ಲ. ಸಣ್ಣವರಾಗಲಿ ದೊಡ್ಡವರಾಗಲಿ ಅವರಲ್ಲಿ ದೇವರನ್ನು ದೇವರೇ ನಡೆಸ್ತಾ ಇದ್ದಾರೆ. ಅವರಿಗೂ ಯಾರೂ ಬೋಧಿಸಬೇಕಾಗಿರುವುದಿಲ್ಲ, ಅವರು ಯಾರ ಹತ್ರನೂ ಹೋಗಬೇಕಾಗಿರುವುದಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನನ್ನನ್ನು ನಾನು ಹೆಚ್ಚಿಸಿಕೊಳ್ತಾ ಇಲ್ಲ. ನಾನು ಯಾವುದೇ ಬೈಬಲ್ ಕಾಲೇಜಿಗೆ ಹೋಗಿಲ್ಲ, ಯಾರೊಂದಿಗೆ ಹೇಳಿಸಿಕೊಳ್ಳಲಿಲ್ಲ, ಯಾರ ಹತ್ರನೂ ಕೂತಿಲ್ಲ, ಯಾರ ಹತ್ರನೂ ಸರ್ಟಿಫಿಕೇಟ್ ತಗೊಂಡಿಲ್ಲ. ದೇವರೇ ನನಗೆ ಉಪದೇಶಕರಾದರು, ದೇವರೇ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಕೊಡುತ್ತಲೇ ಇದ್ದಾರೆ. ದೇವರೇ ನನಗೆ ಬೋಧಕರಾಗಿದ್ದಾರೆ. ಅಪೊಸ್ತಲ ಪೌಲರು ಹೇಳಿದಾಗ ನಾನು ಜೆರುಸಲೇಮಿಗೆ ಹೋಗಲಿಲ್ಲ, ಯಾರ ಹತ್ರನೂ ಹೋಗಲಿಲ್ಲ ಇದನ್ನು ಕಲಿತುಕೊಳ್ಳಬೇಕಾದರೆ. ಅದರ ಬದಲಾಗಿ ಬೈಬಲ್ ಕಾಲೇಜಲ್ಲಿ ಡೀಕನ್ ಮತ್ತು ಟೀಚರ್ ಆಗುವಂಥ ಒಂದು ಅವಕಾಶವನ್ನು ದೇವರು ಒದಗಿಸಿಕೊಟ್ಟರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಯಾರ ಬೋಧನೆ ಕೇಳೋದಿಲ್ಲ, ಮಾಡೋದಿಲ್ಲ, ಏನೂ ಇಲ್ಲ. ನಾನಾಯಿತು, ದೇವರಾಯಿತು, ಇಂಥವರು ಅನೇಕರು ಇದ್ದಾರೆ. ಈಗೀಗ ಅವರಿಗೆ ಬೆಳಕು ಬರ್ತಾ ಇದೆ. ಹಾಗೆ ಚಿಕ್ಕವರ ಮೊದಲುಗೊಂಡು ದೊಡ್ಡವರ ತನಕ ಎಲ್ಲರೂ ಜ್ಞಾನವನ್ನು ಪಡೆದಿರುವರು. ನೋಡಿ, ದೇವರ ಆತ್ಮ ಯಾರಲ್ಲಿದೆಯೋ, ಯಾರಿಗೆ ದೇವರಾಗಿದ್ದಾರೋ, ಯಾರು ದೇವರಿಗೆ ಪ್ರಜೆಯಾಗಿದ್ದಾರೋ, ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಅಂಥವರಿಗೆ ದೇವರೇ ಜ್ಞಾನವನ್ನು ಕೊಟ್ಟು ನಡೆಸ್ತಾರೆ. ನಾನು ಈಗಲೇ ಹೇಳಿದಾಗ ಯಾರ ಹತ್ರನೂ ಹೋಗಿಲ್ಲ, ಯಾರ ಹತ್ರ ಕೂತ್ಕೊಳ್ಳ, ಯಾವ ಸರ್ಟಿಫಿಕೇಟು ಇಲ್ಲ, ಯಾವ ಬೈಬಲ್ ಕಾಲೇಜಿಗೆ ಹೋಗಿಲ್ಲ, ಯಾವ ಟ್ರೈನಿಂಗು ಇಲ್ಲ, ಏನೂ ಇಲ್ಲ. ಓದ್ತಾ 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 ನೋಟ್ ಮಾಡ್ತಾ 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 ಬರುವಾಗ ಒಂದೊಂದು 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 ವಿಷಯಗಳು ನನಗೆ ಜ್ಞಾನ ಬಂತು ಸಹೋದರ ಸಹೋದರಿಯರೇ. ಹಾಗೆ ಒಟ್ಟು ಟೋಟಲ್ ಆಗಿ 7 ಸಲ ಸಂಪೂರ್ಣವಾಗಿ ಬೈಬಲನ್ನು ಓದಿ ಮುಗಿಸಿ, 7 ಸಲ ಕೂಡ ಸಣ್ಣ ಮಕ್ಕಳು ಇವತ್ತು ಸ್ಕೂಲಲ್ಲಿ ಯಾವ ರೀತಿ ಹೋಮ್ವರ್ಕ್ ಮಾಡ್ತಾರೋ ಅದೇ ರೀತಿ ಒಂದೊಂದು ಸಲಕ್ಕೆ ಒಂದೊಂದು ನೋಟ್ಬುಕ್ಕನ್ನು ಬುಕ್ಕಲ್ಲಿ ನೋಟ್ ಮಾಡಿ ಇದನ್ನು ದೇವರು ಕಲಿತುಕೊಳ್ಳುವಾಗೆ ಮಾಡಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 12, ನಾನು ಅವರ ದುಷ್ಕೃತ್ಯಗಳ ವಿಷಯವಾಗಿ ಕ್ಷಮೆಯುಳ್ಳವರಾಗಿರುವೇನು. ನೋಡಿ, ಅಂಥವರ ಒಬ್ಬ ದುಷ್ಕೃತ್ಯ ಅಂದರೆ ಅವರು ಹಿಂದೆ ಮಾಡಿದಂಥ ತಪ್ಪುಗಳು, ಒಂದೊಂದು ಸಲ ತಪ್ಪು ಮಾಡಿದರೂ ಕೂಡ ಅದನ್ನು ಕ್ಷಮೆಯುಳ್ಳವರಾಗಿ ದೇವರೇ ಅವರನ್ನು ಅಂಥವರನ್ನು ಎಚ್ಚರಿಸುವವರಾಗಿದ್ದಾರೆ. ಈಗಲೂ ಕೂಡ ಅವರ ಪಾಪಗಳನ್ನು ನನ್ನ ನೆನಪಿಗೆ ಎಂದಿಗೂ ತರುವುದಿಲ್ಲ ಎಂದು ಕರ್ತನು ನುಡಿಯುತ್ತಾನೆ. ನೋಡಿ, ಹಿಂದೆ ಮಾಡಿದ ಪಾಪಗಳು ಯಾವಾಗಲೂ ತರುವುದಿಲ್ಲ. ಈಗಲೂ ಕೂಡ ತಿಳಿದ ಮೇಲೆ ಯುದಿ ಇದ್ರೂ ಕೂಡ ತಪ್ಪು ಮಾಡಿದಾಗ ತಿಳಿಯಪಡಿಸ್ತಾರೆ, ಜ್ಞಾನ ಕೊಡ್ತಾರೆ, ಪವಿತ್ರಾತ್ಮರ ಮೂಲಕ ನಡೆಸ್ತಾರೆ. ಆಗ ಕ್ಷಮೆ ಕೇಳಿ ಬದಲಾದರೆ ಕ್ಷಮೆ ಇಲ್ಲ. ಮತ್ತು ಮತ್ತು ಅವರ ಮನಸ್ಸು ಗರ್ವ ಅಹಂಕಾರದಲ್ಲಿ ಒಂದು ವೇಳೆ ಅವರು ತಪ್ಪಿ ಹೋದರೂ ಅವರಿಗೆ ಪೆಟ್ಟು ಕೊಟ್ಟು ಶಿಕ್ಷೆ ಕೊಟ್ಟು ಅವರನ್ನು ವಾಪಸ್ಸು ತರುವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದುವೇ ಹೃದಯೆಂಬ ಹಲಿಗೆಯಲ್ಲಿ ಬರೆದಿರುವಂಥದ್ದು. ಇದರ ಮೂಲಕ ನಾವು ಬಹಳ ಚೆನ್ನಾಗಿ ಯಾರನ್ನ ದೇವರು ಕರೆದಿದ್ದಾರೋ, ಯಾರೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ, ಯಾರು ದೇವರಿಗೆ ಪ್ರಜೆಯಾಗಿದ್ದಾರೋ, ಯಾರಿಗೆ ಜ್ಞಾನ ಇದೆಯೋ, ಯಾರು ಸತ್ಯ ಸುವಾರ್ತೆಯನ್ನು ಸಾರ್ತಾ ಇದ್ದಾರೋ, ಈ ಪ್ರಪಂಚಕ್ಕೆ ಬೇಕು ದೇವರು ಬೇಕು ಅಂತ ಯಾರು ಆಸೆ ಪಡುವುದಿಲ್ಲವೋ, ಪ್ರಾಪಂಚಿಕ ವಿಷಯವನ್ನ ಪ್ರತಿಯೊಂದನ್ನು ಬಿಟ್ಟು ದೇವರ ವಾಕ್ಯದಂತೆ ಆದಷ್ಟು ಮಟ್ಟಿಗೆ ದೇವರನ್ನು ಹಿಂಬಾಲಿಸಿಕೊಂಡು ಪಶ್ಚಾತ್ತಾಪ ಪಟ್ಟುಕೊಂಡು ಅದರಂತೆ ಕಡ್ಡಿ ಮುರಿದಾಗೆ ಬೆಂಕಿಯ ಚೂರಾಗೆ ಯಾರು ವಿಷಯವನ್ನು ತಿಳಿಸ್ತಾರೋ ಇವರೊಂದಿಗೆ ದೇವರೇ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ, ಅವರೇ ದೇವರಿಗೆ ಪ್ರಜೆಯಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಗಳಿಗೂ ಹೋಗೋಣ. ಈಗ ಹೇಳಿದಂಥ ಇದೇ ವಿಷಯಗಳು ಇಬ್ರಿಯ 8:8-12 ಈಗ ತಿಳಿದುಕೊಂಡಂತೆ ಯೆರೆಮೀಯ 31ನೇ ಅಧ್ಯಾಯ 31-34, ಯೆರೆಮೀಯ 31 31-34, ಇದೆಷ್ಟೋ ಸಾವಿರ ವರ್ಷಗಳ ಹಿಂದೆ ಯೆರೆಮೀಯ ಪ್ರವಾದಿಯೊಂದಿಗೆ ಹೇಳಿದಂಥ ಮಾತು ಇಲ್ಲಿ ಇಬ್ರಿಯ ಗ್ರಂಥದಲ್ಲಿ ಕೂಡ ಇಬ್ರಿಯ 8:8-12 ಇದುವೇ ಬರೆಯಲ್ಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗಿರುವಾಗ ನೋಡಿ, ಹಳೆ ಒಡಂಬಡಿಕೆ ಇಲ್ಲಿ ಕೂಡ ಟಚ್ ಆಗ್ತಾ ಇದೆ. ಆಗ ನಮಗೆ ಅದು ಬೇಡವೇ ಬೇಡ ಅಂತ ಹೇಳುವಂಥದ್ದು ಹೇಗೆ? ಇದರಲ್ಲಿ ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು ನನ್ನ ಸಹೋದರ ಸಹೋದರಿಯರೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಗಳಿಗೆ ಹೋಗೋಣ. ಇಬ್ರಿಯರಿಗೆ 9:15, ಇಬ್ರಿಯರಿಗೆ 9:15. ಮತ್ತು ಈ ಕಾರಣದಿಂದ ಆತನು ಒಂದು ಹೊಸ ಒಡಂಬಡಿಕೆಗೆ ಮಧ್ಯಸ್ಥನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈಗ ನೋಡಿ, ಹಳೆ ಒಡಂಬಡಿಕೆಯಲ್ಲಿ ದೇವರು ಪ್ರವಾದಿಗಳ ಮುಖಾಂತರ ತಿಳಿಸಿದ್ರು. ಈಗ ಹೊಸ ಒಡಂಬಡಿಕೆಯಲ್ಲಿ 2025ನೇ ವರ್ಷದ ಹಿಂದೆ ಯೇಸು ಸ್ವಾಮಿಯ ಮೂಲಕ ನಮಗೆ ಇದನ್ನು ಕೊಟ್ಟಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದಕ್ಕೆ ಮಧ್ಯಸ್ಥನು ತಂದೆಯಾದ ದೇವರು, ಮಗನಾದ ದೇವರಿಗೂ ಮಧ್ಯಸ್ಥರು ಯಾರಾಗಿದ್ದಾರೆ? ಯೇಸು ಸ್ವಾಮಿಯಾಗಿದ್ದಾರೆ. ಇದುವೇ ಯೇಸು ಸ್ವಾಮಿಯ ಪ್ರೀತಿಯಾಗಿದೆ. ಮೊದಲನೇ ಒಡಂಬಡಿಕೆಯ ಕಾಲದಲ್ಲಿ ನಡೆದ ಅಕ್ರಮಗಳ ಪರಿಹಾರಕ್ಕಾಗಿ ಆತನು ಮರಣವನ್ನು ಅನುಭವಿಸಿದ್ದರಿಂದ ದೇವರಿಂದ ಕರೆಯಿಸಿಕೊಂಡರೂ ವಾಗ್ದಾನವಾಗಿದ್ದ ನಿತ್ಯ ಬಾಧೆಯನ್ನು ಹೊಂದುವುದಕ್ಕೆ ಆತನ ಮೂಲಕ ಮಾರ್ಗವಾಯಿತು. ನೋಡಿ, ಹಿಂದೆ ಮೋಶೆ ಮೂಲಕ ಇಸ್ರಾಯೇಲರಿಗೆ ಕೊಟ್ಟಾಗ ಅವರ ಮಾತನ್ನ ಕೇಳಿಲ್ಲ. ಅದು ಅಲ್ಲದೆ ನೋಡಿ, ಆದಾಮನ ಕಾಲದಿಂದ ಬಂದಂತ ಪಾಪ, ಹಾಗೆ ಅದರ ಒಂದು ಪರಿಹಾರಕ್ಕಾಗಿ ಅವರು ಭೂಲೋಕಕ್ಕೆ ಬಂದು ಮರಣವನ್ನು ಸುರಿಸಿ ರಕ್ತವನ್ನು ಸುರಿಸಿದರು. ಆ ರಕ್ತವನ್ನು ಸುರಿಸುವಾಗ ಒಂದೇ ಸಲ ಪಾಪ ಅಲ್ಲಿ ಬಿಡುಗಡೆಯಾಯಿತು. ಆಮೇಲೆ ಇನ್ನಾದರೂ ನನ್ನ ಮಾತನ್ನು ಕೇಳಿ ನನ್ನಿಂದ ನೀವು ಬಾಧ್ಯತೆಯನ್ನು ಹೊಂದಿಕೊಳ್ಳಿರಿ, ನಿತ್ಯ ಜೀವಕ್ಕೆ ಬನ್ನಿ, ನಿತ್ಯ ಜೀವದ ಕಡೆಗೆ ಬನ್ನಿ, ನಾಶವಾಗಬೇಡಿ ಅಂತೇಳಿ ನಮಗೆ ಒಂದು ದಾರಿಯನ್ನ ಮಾಡಿಕೊಟ್ಟಿದ್ದು ಈ ಶಿಲುಬೆಯ ಮೇಲೆ ರಕ್ತವನ್ನು ಸುರಿಸಿದ್ದು. ಅಲ್ಲಿಂದ ಈ ಕಡೆಗೆ ನಮಗೆ ಯೇಸು ಸ್ವಾಮಿ ಪ್ರತಿ ದಿವಸ ನಮಗೆ, ಪ್ರತಿ ವರ್ಷ ನಮಗೆ ರಕ್ತ ಸುರಿಸ್ತಾ ಇಲ್ಲ. ಈಗ ನಮಗೆ ರಕ್ತ ಯಾವುದಾಗಿದೆ ನಮ್ಮ ಶುದ್ಧೀಕರಣಕ್ಕೆ? ಈ 10 ದಶಾಜ್ಞೆಗಳು ಮತ್ತು ಬೈಬಲ್ ದೇವರ ವಾಕ್ಯವೇ ಈಗ ದೇವರ ನಮಗೆ ಒಂದು ರಕ್ತವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಇಬ್ರಿಯರಿಗೆ 10:16-18, ಆ ದಿನಗಳು ಬಂದ ಮೇಲೆ ನಾನು ಅವರ ಸಂಗಡ ಮಾಡಿಕೊಳ್ಳುವ ಒಡಂಬಡಿಕೆ ಹೀಗಿರುವುದು, ನನ್ನ ಆಜ್ಞೆಗಳನ್ನು ಅವರ ಹೃದಯದಲ್ಲಿ ಇಡುವೆನು, ಅವರ ಮನಸ್ಸಿನ ಮೇಲೆ ಅವುಗಳನ್ನು ಬರೆಯುವೆನು. ನೋಡಿ, ಇದು ಈಗಾಗಲೇ ಹಿಂದೆ ಕೂಡ ಹೇಳಿದ್ದೆಂದು ಕರ್ತನು ನುಡಿಯುತ್ತಾನೆ ಎಂಬುದಾಗಿ ಹೇಳಿದ ಮೇಲೆ, ಇನ್ನು ಅವರ ಪಾಪಗಳನ್ನು ಅವರ ದುಷ್ಕೃತ್ಯಗಳನ್ನು ನನ್ನ ನೆನಪಿಗೆ ಎಂದಿಗೂ ತರುವುದಿಲ್ಲ ಎಂದು ಹೇಳುತ್ತಾನೆ. ಪಾಪಗಳು ಪರಿಹಾರವಾದಲ್ಲಿ ಇನ್ನು ಅವುಗಳ ವಿಷಯದಲ್ಲಿ ಸಮರ್ಪಣೆ ಮಾಡುವುದು ಅವಶ್ಯವಿಲ್ಲ.
ನೋಡಿ, ಇಲ್ಲಿ ಕೂಡ ಇಬ್ರಿಯರಿಗೆ ಬರೆದ ಪತ್ರದಲ್ಲಿ ಅದೇ ವಿಷಯ, ಹೊಸ ಒಂದು ಒಡಂಬಡಿಕೆ, 10 ಆಜ್ಞೆಗಳು ಅವರವರ ಹೃದಯದಲ್ಲಿ ಮನಸ್ಸಿನಲ್ಲಿ ಇಡುವೆನು, ಹೃದಯೆಂಬ ಹಲಗೆಯಲ್ಲಿ ಕೂಡ ನಾನು ಬರೆಯುವೆನು, ಅವರಿಗಿನ್ನು ಯಾರು ಹೇಳಬೇಕಾಗಿದ್ದಿಲ್ಲ. ಅಂಥವರ ಪಾಪಗಳು ಪರಿಹಾರವಾಗಿದ್ದಾವೆ, ಅಂಥವರ ಪಾಪಗಳನ್ನು ದೇವರು ಲೆಕ್ಕಕ್ಕೆ ತರುವುದು ಇಲ್ಲ. ಇದರಲ್ಲಿ ತಿಳ್ಕೊಳ್ಬೇಕು, ದೇವರು ಯಾರೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ, ಯಾರು ಯಾರಿಗೆ ದೇವರಾಗಿದ್ದಾರೆ, ಯಾರು ದೇವರಿಗೆ ಪ್ರಜೆಯಾಗಿದ್ದಾರೆ, ಯಾವರ ಮನಸ್ಸಿನಲ್ಲಿ ಹೃದಯದಲ್ಲಿ 10 ದಶಾಜ್ಞೆಗಳು ಬಿಡಿ ಬಿಡಿ ಬಿಡಿಯಾಗಿ ಇವೆ ಎಂಬುದಾಗಿ ಇದರಲ್ಲಿ ತಿಳಿದುಕೊಳ್ಳಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಮಗೆ ನಾವು ಕೂಡ ಇದನ್ನು ಏನು ಮಾಡಬೇಕು, ಅರ್ಥ ಮಾಡಿಕೊಳ್ಳಬೇಕು. ಇತರರನ್ನು ಕೂಡ ಕಂಡುಹಿಡಿಯೋಕ್ಕೆ ಒಂದು ಮಾರ್ಗವಾಗಿದೆ ಇದು. ನಾಳೆಗೂ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಅವರು ಕೂಡ ಇದರಲ್ಲಿ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿ, ಮುಂದೆ 10 ಆಜ್ಞೆಗಳನ್ನು ಸರಿಯಾಗಿ ತಿಳಿದುಕೊಳ್ಳುವಂತೆಯೂ ಹಿಂದೆ ನನ್ನ ಮೂಲಕ ನೀವು ತಿಳಿಯಪಡಿಸಿದ್ದೀರಿ ಮತ್ತು ತಿಳಿಯಪಡಿಸುವಂತೆಯೂ ಆಶೀರ್ವದಿಸಿರಿ. ಚೆನ್ನಾಗಿ ತಿಳಿದುಕೊಂಡು ಅವರ ಮನಸ್ಸಿನಲ್ಲಿ ಹೃದಯದಲ್ಲಿ ಇಟ್ಟು ನಿಮ್ಮನ್ನೇ ಹಿಂಬಾಲಿಸುವಂಥ ಒಂದು ಮಾರ್ಗವನ್ನು ಅವರಿಗೆ ಅನುಗ್ರಹಿಸಿರಿ. ಹಾಗೂ ಅವರ ಮಕ್ಕಳಿಗೆ ಅವರು ತಿಳಿಸುವಂತೆಯೂ ಇತರರಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆಯೂ ನಿಮ್ಮಿಂದ ಆಶೀರ್ವಾದ ಹೊಂದಿಕೊಳ್ಳುವಂತೆಯೂ ಅವರನ್ನು ಹೇರಳವಾಗಿ ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂಥ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸಲಿ.